ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳ ಕೇಸ್ನಲ್ಲಿ ಕೊನೆಗೂ ಸಂಚಲನ ಮೂಡಿಸುವ ಬೆಳವಣಿಗೆ ಆಗಿದೆ. ನಿನ್ನೆ ಮೊನ್ನೆವರೆಗೂ ನಡೆದಿದ್ದೇನೂ ಅಲ್ಲ, ಈಗ ಅಸಲಿ ವಿಚಾರ ಬೆಳಕಿಗೆ ಬರುವಂತಹ ಸಂದರ್ಭ ಬಂದೇ ಬಿಟ್ಟಿದೆ. ಕೊನೆಗೂ ಸಮಾಧಿ ಅಗೆಯುವ ಕಾರ್ಯ ನಡೀತಾ ಇದೆ. ಮೊದಲ ಸಮಾಧಿಯಿಂದ ಏನ್ ಸಿಗುತ್ತೆ ಅನ್ನುವಂತಹ ಕುತೂಹಲ ಮೂಡಿಸಿದೆ. ನಿನ್ನೆ ಮೊನ್ನೆಯೆಲ್ಲ ಕಾಡಿನ ಮಧ್ಯೆ ಮರದ ಕೆಳಗೆ ಹೆಣ ಹೂತಂತಹ ಸೀಕ್ರೆಟ್ ಜಾಗಗಳನ್ನು ನೋಡಿ ಪೊಲೀಸರೇ ಶಾಕ್ ಆಗಿದ್ರು. ಇವತ್ತು ಆ 13 ಸ್ಥಳಗಳ ಪೈಕಿ ಮೊದಲ ಸಮಾಧಿ ಅಗೆಯುವ ಕಾರ್ಯವನ್ನ SIT ಮಾಡೋದಕ್ಕೆ ಮುಂದಾಗಿದೆ. ಬಿಗಿ ಭದ್ರತೆಯೊಂದಿಗೆ ಸಮಾಧಿ ಅಗೆಯಲಾಗ್ತಾ ಇದೆ. ಕುತೂಹಲ ಗರಿಗೆದರಿದೆ. ಈ ಮೊದಲ ಸಮಾಧಿಯಲ್ಲೇ ಅವಶೇಷಗಳೇನಾದರೂ ಪತ್ತೆಯಾದರೆ ಧರ್ಮಸ್ಥಳ ಕೇಸ್ ಮತ್ತಷ್ಟು ನಿಗೂಢ ಅನಿಸ್ಕೊಳ್ಳುತ್ತೆ, ಮತ್ತಷ್ಟು ಕುತೂಹಲ ಮೂಡಿಸುತ್ತೆ. ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅನುಮಾನಗಳು ಮೂಡುತ್ತೆ. ಸದ್ಯ ದೂರುದಾರ ತೋರಿಸಿಕೊಟ್ಟಿರುವ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ನದಿಯ ಬದಿಯಲ್ಲಿ ಅಗೆಯುವ ಕಾರ್ಯ ನಡೀತಾ ಇದೆ. ಸತತವಾಗಿ 2 ಗಂಟೆಗಳ ಕಾಲ ಈ ಸಮಾಧಿ ಅಗೆಯುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದೇ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳು ಸಮಾಲೋಚನೆ ನಡೆಸುತ್ತಿದ್ದಾರೆ. ನದಿ ದಡದಲ್ಲೇ ಅಗೆಯುವ ಕಾರ್ಯ ನಡೀತಾ ಇದೆ. ಸ್ಥಳದಲ್ಲಿ ಕಾರ್ಯಾಚರಣೆಗೆ ಯಾವುದೋ ಅಡಚಣೆಯಾದಂತೆ ಕಾಣಿಸ್ತಾ ಇದೆ. ಈ ಮಧ್ಯೆ ಒಂದು ಕುತೂಹಲಕಾರಿ ಘಟನೆ ನಡೆದಿದೆ. ಮೃತದೇಹ ಅಗೆಯುತ್ತಿರುವಂತಹ ಸ್ಥಳಕ್ಕೆ ವಿಶೇಷ ತನಿಖಾ ತಂಡದ DIG MN Anucheth ಅವರು ಆಗಮಿಸಿದ್ರು. ಅವರ ಆಗಮನ ಮತ್ತಷ್ಟು ಕುತೂಹಲಕ್ಕೆ ಕಾರಣ ಆಯಿತು. ಸಮಾಧಿ ಅಗೆಯುತ್ತಿರುವಂತಹ ಕಾರ್ಯಕ್ಕೆ ಭಾರೀ ಮಳೆ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಆದರೂ ಕೂಡ ಕಾರ್ಮಿಕರು ಅಗೆತ ಕಾರ್ಯವನ್ನು ಮುಂದುವರೆಸಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಧರ್ಮಸ್ಥಳ ಕೇಸ್ ಭಾರೀ ಕುತೂಹಲವನ್ನು ಮೂಡಿಸಿರುವಂಥದ್ದು. ಇನ್ನು ಧರ್ಮಸ್ಥಳ ಗ್ರಾಮದಲ್ಲೂ ಸಹ ಈ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಹೀಗಾಗಿ ಸಮಾಧಿ ಅಗೆಯುವ ಕಾರ್ಯವನ್ನು ನೋಡೋದಕ್ಕೆ ಅಂತಾನೆ ಒಂದಷ್ಟು ಜನ ಮುಗಿಬೀಳ್ತಾ ಇದ್ದಾರೆ. ಘಟನೆಯ ಬಗ್ಗೆ ಕುತೂಹಲ ಇರೋದ್ರಿಂದ ನೂರಾರು ಸಂಖ್ಯೆಯಲ್ಲಿ ಜನರು ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿ ಜಮಾಯಿಸಿದ್ದಾರೆ. ಸದ್ಯ ಮೊದಲ ಪಾಯಿಂಟ್ನಲ್ಲಿ ಸಮಾಧಿ ಅಗೆಯುವ ಸ್ಥಳ ಏನಿದೆ, ಪಕ್ಕದಲ್ಲೇ ನೇತ್ರಾವತಿ ನದಿ ತೀರ ಆಗಿರೋದ್ರಿಂದ ಗುಂಡಿಗೆ ನೀರು ನುಗ್ತಾ ಇದೆ. ಕಾರ್ಮಿಕರಿಗೆ ಮುಂದಕ್ಕೆ ಅಗೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಗೆದಂತೆ ಮರಳು ಕುಸಿತಾ ಇದೆ, ನೀರು ಕೂಡ ನುಗ್ತಾ ಇರೋದ್ರಿಂದ ಕೇವಲ 4 ಅಡಿಗಳಷ್ಟು ಮಾತ್ರ ಅಗೆಯಲಾಗಿದೆ ಅನ್ನೋದು ಸದ್ಯದ ಮಾಹಿತಿ. ಇನ್ನು ಸ್ಥಳಕ್ಕೆ JCB ಯಂತ್ರವನ್ನು ಕೂಡ ಕರೆಸಲಾಗಿದೆ. ಅದರ ಮೂಲಕವಾಗಿ ಅಗೆಯುವ ಪ್ರಕ್ರಿಯೆ ನಡೀತಾ ಇದೆ. ಈ ಮೊದಲ ಪಾಯಿಂಟ್ನಲ್ಲಿ ಅಗೆಯುವ ಕಾರ್ಯ ಪೂರ್ಣಗೊಂಡ ಬಳಿಕವಷ್ಟೇ ಮುಂದಿನ ಸ್ಥಳದಲ್ಲಿ ತನಿಖೆ ನಡೆಸಲಾಗುವುದು ಅಂತ ಪೊಲೀಸರು ಹೇಳಿದ್ದಾರೆ. ಕಾನೂನು ಪ್ರಕಾರವಾಗಿ ಸಮಾಧಿ ಅಗೆಯುವ ಕೆಲಸಕ್ಕೆ ಅದರದ್ದೇ ಆದ ರೀತಿ ನೀತಿ ನಿಯಮಗಳಿದೆ. ಈ ಕೆಲಸಕ್ಕೆ SIT ತಂಡವೂ ಕೂಡ ಅದೇ ಪ್ರಕಾರವಾಗಿ ಹಲವಾರು ಯೋಜನೆಯನ್ನು ಹಾಕಿಕೊಂಡಿದೆ. SIT ಅಧಿಕಾರಿಗಳ ಸೂಚನೆಯಂತೆ ಮೊದಲು ಈ ಅಗೆಯುವ ಕೆಲಸಕ್ಕಾಗಿ 13 ಮಂದಿ ಕಾರ್ಮಿಕರನ್ನ ಧರ್ಮಸ್ಥಳ ಪಂಚಾಯಿತಿ ನಿಯೋಜಿಸಿದೆ. SIT ತಂಡ ಆರಂಭದಲ್ಲೇ ಇದಕ್ಕೆ ಪ್ಲಾನ್ ಅನ್ನು ರೂಪಿಸಿಕೊಂಡಿತ್ತು. ಇವತ್ತು ಬೆಳಗ್ಗೆ ಪೊಲೀಸರ ಜೊತೆಗೆ ಕಾರ್ಮಿಕರು ಬಂದ್ರು. ಅವರ ಜೊತೆಗೆ ಹಾರೆ ಕತ್ತಿಗಳನ್ನು ಹಿಡಿದುಕೊಂಡು ಸ್ಥಳಕ್ಕೆ ಬಂದಿದ್ರು. ನಿನ್ನೆ ದೂರುದಾರ ವ್ಯಕ್ತಿ ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಕಾಡಿನಲ್ಲಿ ಹೆಣ ಹೂಳಲಾಗಿದೆ ಅಂದಿರುವ 13 ಸ್ಥಳಗಳನ್ನು ಗುರುತಿಸಿದ್ದ. ಅಲ್ಲಿಗೆ ಮಾರ್ಕ್ ಹಾಕಿದ್ದಂತಹ ಅಧಿಕಾರಿಗಳು ರಾತ್ರಿ ವೇಳೆ ಕಾವಲಿಗೆ ANF ಪೊಲೀಸರನ್ನೇ ನಿಯೋಜಿಸಿದ್ರು. ಅಂದ್ರೆ ಈಗಾಗಲೇ ಆ ಎಲ್ಲ ಸ್ಥಳಗಳಿಗೆ ಬಿಗಿ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ, ಮಾರ್ಕ್ ಮಾಡಲಾಗಿದೆ, ಟೇಪ್ ಸುತ್ತಲಾಗಿದೆ, ಸಾರ್ವಜನಿಕರಿಗೆ ಅಲ್ಲಿ ಪ್ರವೇಶ ಇಲ್ಲದಂತೆ ನಿರ್ಬಂಧಿಸಲಾಗಿದೆ.
ಇನ್ನು ರಾತ್ರಿ ಸಂದರ್ಭದಲ್ಲೂ ಕೂಡ ತಲಾ 2 ಸಿಬ್ಬಂದಿಗಳಂತೆ ಪ್ರತಿಯೊಂದು ಸ್ಥಳಗಳಿಗೂ ಸರ್ಪಗಾವಲನ್ನು ಹಾಕಲಾಗಿತ್ತು. ಇವತ್ತು ಆ ಸ್ಥಳಗಳನ್ನು ಅಗೆಯೋದಕ್ಕೆ ಆರಂಭ ಮಾಡಲಾಗಿದೆ. ಅದರ ಮೊದಲ ಪಾಯಿಂಟ್ನಲ್ಲಿ ಸದ್ಯಕ್ಕೆ ನಡೀತಾ ಇರುವಂತಹ ಅಗೆತ ಕಾರ್ಯ. ವೀಕ್ಷಕರೇ, ಈಗಾಗಲೇ ಹೇಳಿದ ಹಾಗೆ ನಿಯಮದ ಪ್ರಕಾರ ಈ ಸಮಾಧಿ ಅಗೆಯುವಂತಹ ಸಂದರ್ಭದಲ್ಲಿ ಒಂದಷ್ಟು ಅಧಿಕಾರಿಗಳು ಕೂಡ ಹಾಜರಿರಬೇಕಾಗುತ್ತೆ. ಅದೇ ನಿಯಮದ ಪ್ರಕಾರವಾಗಿ ಪುತ್ತೂರು ವಿಭಾಗಾಧಿಕಾರಿಯಾಗಿರುವ ಸ್ಟೆಲ್ಲಾ ಮೇರಿಸ್ ಅವರು ಆ ಸ್ಥಳದಲ್ಲಿ ಹಾಜರಿದ್ದಾರೆ. ಜೊತೆಗೆ ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಇನ್ನು ಇದು ವರ್ಷಗಳಷ್ಟು ಹಿಂದಿನ ಪ್ರಕರಣ ಆಗಿರೋದ್ರಿಂದ, ಅಸಹಜ ಸಾವು ಪ್ರಕರಣ ಅಂತ ಹೇಳಲಾಗಿರೋದ್ರಿಂದ ಸ್ಥಳದಲ್ಲಿ FSL ತಜ್ಞರು, ಮಂಗಳೂರಿನ KMC ವೈದ್ಯರು ಕೂಡ ಆಗಮಿಸಿದ್ದಾರೆ. SIT ತಂಡ ಈಗಾಗಲೇ ಮಾರ್ಕ್ ಹಾಕಿರುವಂತಹ ಜಾಗದಲ್ಲಿ ಅಗೆದು ಅಲ್ಲೇನಾದ್ರೂ ಮಾನವ ಅವಶೇಷಗಳು ಸಿಗುತ್ತಾ, ಆ ಮಾದರಿಗಳೇನಾದ್ರೂ ಪತ್ತೆಯಾಗುತ್ತಾ ಅನ್ನೋ ಬಗ್ಗೆ SIT ತನಿಖೆ ನಡೀತಾ ಇದೆ. ಸದ್ಯಕ್ಕೆ 6 ಅಡಿಗಳಷ್ಟು ಆಳಕ್ಕೆ ಅಗೆಯೋದಕ್ಕೆ ಪೊಲೀಸರು ನಿರ್ಧರಿಸಿದ್ದಾರೆ. ದೂರುದಾರ ವ್ಯಕ್ತಿ ಹೆಣ ಹೂತಿದ್ದಾನೆ ಅಂದಿರೋದ್ರಿಂದ ಮತ್ತಷ್ಟು ಆಳ ಅಗತ್ಯ ಇದೆಯಾ ಅನ್ನೋದನ್ನ ಆತನ ಹೇಳಿಕೆ ಆಧರಿಸಿ ನಿರ್ಧಾರ ಮಾಡಲಾಗುತ್ತೆ. ಈ ಮೊದಲ ಪಾಯಿಂಟ್ನಲ್ಲಿ ಅಗೆಯುವ ಕೆಲಸಕ್ಕೆ SIT ತಂಡದ SP Jitendra Dayama ಅವರ ನೇತೃತ್ವದಲ್ಲಿ ಸ್ಥಳ ತನಿಖೆ ನಡೀತಾ ಇದೆ. ಸದ್ಯಕ್ಕೆ ಗುರುತು ಹಾಕಿರುವ 13 ಸ್ಥಳಗಳು ಅರಣ್ಯ ವ್ಯಾಪ್ತಿಗೆ ಸೇರಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ವಿಭಾಗದ ಅಧಿಕಾರಿಗಳು ಕೂಡ ಸ್ಥಳದಲ್ಲಿದ್ದಾರೆ. ಸಮಾಧಿ ಅಗೆಯುವಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿ ಯಾವುದಾದ್ರೂ ಎಲುಬುಗಳು, ಇನ್ನಿತರ ಅವಶೇಷಗಳು ಸಿಕ್ಕಿದ್ರೂ ಅದನ್ನ ಪೊಲೀಸರು ವಶಕ್ಕೆ ಪಡೆದುಕೊಳ್ತಾರೆ. ಅಗೆಯುವಂತಹ ಸ್ಥಳಗಳು ದಟ್ಟ ಕಾಡಿನ ಒಳಗಿರೋದ್ರಿಂದ ಆ ಜಾಗಕ್ಕೆ ಮಾಧ್ಯಮಗಳಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಇನ್ನು ಇದೇ ಸ್ಥಳದಲ್ಲಿ ದೂರುದಾರ ವ್ಯಕ್ತಿ ಕೂಡ ಹಾಜರಿದ್ದಾನೆ. ಆತನ ವಕೀಲರ ಜೊತೆಗೆ ಆತ ಇರುವಂಥದ್ದು. ಒಟ್ಟಾರೆ ಈ ಎಲ್ಲ ಘಟನೆಗಳು ಈಗ ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢತೆಯನ್ನು ಮೂಡಿಸ್ತಾ ಇದೆ. ಸಮಾಧಿ ಅಗೆಯುವಂತಹ ಸ್ಥಳದಲ್ಲಿ ಸಾರ್ವಜನಿಕವಾಗಿ ಭಾರೀ ಕುತೂಹಲ ಮೂಡಿದೆ. ಇಡೀ ಕರ್ನಾಟಕ ಈಗ ಎದುರು ನೋಡ್ತಾ ಇದೆ, ದೂರುದಾರ ಹೇಳಿರುವಂಥದ್ದು ನಿಜಾನಾ, ಆತ ಸೂಚಿಸಿರುವಂತಹ ಸಮಾಧಿ ಪ್ರದೇಶದಲ್ಲಿ ಏನ್ ಸಿಗುತ್ತೆ ಅನ್ನುವ ವಿಚಾರ ಈಗ ಸಾರ್ವಜನಿಕರಲ್ಲಿ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಈಗಾಗಲೇ ದೂರುದಾರ ವ್ಯಕ್ತಿಯನ್ನ 2 ದಿನಗಳ ಕಾಲ ಸತತವಾಗಿ 7 ಗಂಟೆಗಳ ಕಾಲ ವಿಚಾರಣೆ ನಡೆಸಲಾಯಿತು. SIT ತಂಡ ಸಾಕ್ಷಿದಾರ ಯಾರು, ಆತನ ಹಿನ್ನೆಲೆ ಏನು, ಆತನ ಇಡೀ ಜನ್ಮ ಜಾಲಾಡಿದ್ದಾರೆ. ಈಗ ಹೆಣಾಹುತ ಆರೋಪಿ ಪೊಲೀಸರ ಮುಂದೆ ಎಲ್ಲವನ್ನ ಬಾಯ್ಬಿಟ್ಟಿದ್ದಾನೆ. ಪೊಲೀಸರು ಮುಂದಿನ ಹೆಜ್ಜೆಯನ್ನ ಇಡ್ತಿದ್ದಾರೆ. SIT ತಂಡದ ಸಮೇತವಾಗಿ ಆ ರಹಸ್ಯ ಜಾಗಕ್ಕೆ ಆರೋಪಿ ಕರೆದೊಯ್ದಿದ್ದಾನೆ. ಸರ್, ಇಲ್ಲೇ ಹೆಣವನ್ನ ಹೂತಿದ್ದು, ಆ ಸಂದರ್ಭದಲ್ಲಿ ತಾನು ಏನೆಲ್ಲ ಮಾಡಿದೆ ಅನ್ನುವ ಸ್ಫೋಟಕ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾನೆ. ಈ ಸಂದರ್ಭದಲ್ಲಿ ಆ ರಹಸ್ಯ ಸ್ಥಳಗಳನ್ನು ನೋಡಿ ಸ್ವತಃ ಪೊಲೀಸರೇ ದಂಗಾಗಿದ್ದಾರೆ. ಯಾಕಂದ್ರೆ ಅದು ದಟ್ಟಾರಣ್ಯದಲ್ಲಿ ಇರುವಂತಹ ಸೀಕ್ರೆಟ್ ಪ್ಲೇಸ್ಗಳು, ಕೇವಲ ಈ ದೂರುದಾರ ಅಥವಾ ಆರೋಪಿಗೆ ಮಾತ್ರ ಗೊತ್ತಿರುವಂತಹ ಸ್ಥಳಗಳದು. ಆ ಕಗ್ಗತ್ತಲ ದಟ್ಟಾರಣ್ಯದಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 13ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಹೆಣ ಹೂಳಲಾಗಿದೆ ಅನ್ನುವ ಸ್ಫೋಟಕ ಮಾಹಿತಿಯನ್ನು ಆರೋಪಿ ಬಾಯ್ಬಿಟ್ಟಿದ್ದಾನೆ. ರಹಸ್ಯ ಸ್ಥಳಗಳನ್ನು ತೋರಿಸಿದ್ದಾನೆ.
ಹೀಗಾಗಿ ಇಡೀ ಪ್ರಕರಣ ಈಗ ಕುತೂಹಲದ ಗೂಡಾಗಿದೆ. ವಿಚಾರಣೆ ಸಂದರ್ಭದಲ್ಲೇ ಆತ ತಾನು ಎಲ್ಲೆಲ್ಲಿ ಶವಗಳನ್ನು ಹೂತಿಟ್ಟಿದ್ದ ಅನ್ನೋದನ್ನು ತಿಳಿಸಿದ್ದ. ಈ ರಹಸ್ಯವನ್ನ ಭೇದಿಸೋದಕ್ಕೆ ಅಂತಾನೆ SIT ಅಧಿಕಾರಿಗಳು ಬಿಗಿ ಭದ್ರತೆಯಲ್ಲಿ ಆತನನ್ನ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿಗೆ ಕರೆತಂದ್ರು. ವೀಕ್ಷಕರೇ, ಆತ ಗುರುತಿಸಿದ ಸ್ಥಳಗಳು ನಿಮ್ಮನ್ನ ದಂಗುಬಡಿಸದೇ ಇರುವುದಿಲ್ಲ. ಸ್ನಾನಘಟ್ಟದ ಎಡಬದಿಯಲ್ಲಿ 2 ಗಂಟೆಗಳ ಕಾಲ 1 ಕಿಲೋಮೀಟರ್ ಸಾಗಿ ಒಟ್ಟು 8 ಸ್ಥಳಗಳನ್ನು ಗುರುತಿಸಲಾಯಿತು. ಬಳಿಕ ನೇತ್ರಾವತಿ ಸ್ನಾನಘಟ್ಟ ಹಾಗೆ ನೇತ್ರಾವತಿ ಸೇತುವೆಯ ಮಧ್ಯಭಾಗದ ಅರಣ್ಯ ಪ್ರದೇಶದಲ್ಲಿ 4 ಜಾಗಗಳನ್ನು ಗುರುತಿಸಲಾಯಿತು. ಬಳಿಕ ನೇತ್ರಾವತಿ ಸ್ನಾನಘಟ್ಟದ ಬಲಬದಿಯಲ್ಲಿದ್ದ ಅಜಿಕುರಿ ರಸ್ತೆ ಬದಿಯ ಜಾಗದಲ್ಲೂ ಕೂಡ ಶವ ಹೂತಿಟ್ಟಿರೋದಾಗಿ ಆ ಅನಾಮಿಕ ವ್ಯಕ್ತಿ ಗುರುತಿಸಿದ್ದಾನೆ. ಸೋಮವಾರ ಒಟ್ಟು 15 ಸ್ಥಳಗಳನ್ನು ಗುರುತಿಸೋದಕ್ಕೆ SIT ತಯಾರಿ ನಡೆಸಿತ್ತು. ಆದರೆ ಕತ್ತಲಾದ ಹಿನ್ನೆಲೆಯಲ್ಲಿ 13 ಸ್ಥಳಗಳನ್ನು ಮಾತ್ರ ಗುರುತಿಸೋದಕ್ಕೆ ಸಾಧ್ಯ ಆಯಿತು. ಈ ರೀತಿಯಾಗಿ ಗುರುತಿಸಿದ್ದ ಪ್ರತಿ ಸ್ಥಳಕ್ಕೂ ತಲಾ 2 ಮಂದಿ ಶಸ್ತ್ರಸಜ್ಜಿತ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದೆ. ದಟ್ಟ ಅರಣ್ಯದಲ್ಲಿ ರಾತ್ರಿ ಹಗಲು ಸರ್ಪಗಾವಲನ್ನು ಹಾಕಲಾಗಿದೆ. ಈಗಾಗಲೇ ಗುರುತಿಸಿದ ಜಾಗಗಳಿಗೆ ಟೇಪ್ ಹಾಕಿ ಎಲ್ಲದಕ್ಕೂ ನಂಬರ್ ಅನ್ನು ಕೊಡಲಾಗಿದೆ. ಆತ ಇನ್ನಷ್ಟು ಸ್ಥಳಗಳನ್ನು ಗುರುತಿಸುವಂತಹ ಸಾಧ್ಯತೆ ಇದೆ. ಆದರೆ ಆ ಸ್ಥಳಗಳನ್ನು ನೋಡೋದಕ್ಕಿಂತ ಮುಂಚೆ ಆತ ಮೊದಲು ಗುರುತಿಸಿದಂತಹ ಜಾಗದಲ್ಲಿ ಏನಿದೆ ಅದನ್ನ ಅಗೆದು ನೋಡುವ ಅಂತ SIT ನಿರ್ಧರಿಸಿದೆ. ಆ ಪ್ರಕಾರವಾಗಿ ಈಗ ಅಗೆಯುವ ಕಾರ್ಯ ನಡೀತಾ ಇದೆ. ಇನ್ನು ಇಡೀ ಪ್ರಕರಣದಲ್ಲಿ ಸ್ಥಳ ಮಹಜರಿನ ಸಂದರ್ಭದಲ್ಲಾಗಿರಬಹುದು, ಸಮಾಧಿ ಅಗೆಯುವಂತಹ ಸಂದರ್ಭದಲ್ಲಿ ಚಿತ್ರೀಕರಣ ನಡೀತಾ ಇದೆ. ಡಿಜಿಟಲ್ ಕ್ಯಾಮೆರಾಗಳ ಮೂಲಕವಾಗಿ ಮಾತ್ರವಲ್ಲದೆ ಡ್ರೋನ್ ಮೂಲಕವಾಗಿಯೂ ಚಿತ್ರೀಕರಣ ಮಾಡಿ ದಾಖಲಿಸಿಕೊಳ್ಳಲಾಗ್ತಾ ಇದೆ. ವೀಕ್ಷಕರೇ, ಸದ್ಯದ ಮಾಹಿತಿ ಪ್ರಕಾರ ಸುಮಾರು 4.5 ಅಡಿ ಅಗೆದ್ರೂ ಕೂಡ ಯಾವುದೇ ಕಳೆ ಬರಹ ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಆದರೆ ಆ ಮಾಸ್ಕ್ ಮ್ಯಾನ್ ಹೇಳ್ತಾ ಇರೋದೇನು, ಸ್ಥಳದಲ್ಲಿ ಶವ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಇನ್ನಷ್ಟು ಆಳವಾಗಿ ಹಾಗೆ ಅಕ್ಕಪಕ್ಕದ ಸ್ಥಳವನ್ನು ಅಗೆಯೋದಕ್ಕೆ SIT ನಿರ್ಧಾರ ಮಾಡಿದೆ. ಅಷ್ಟು ದೊಡ್ಡ ಪ್ರದೇಶವನ್ನ ಕಾರ್ಮಿಕರು ಬೇಗ ಬೇಗನೆ ಅಗೆಯೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹಿಟಾಚಿ ಮೂಲಕವಾಗಿ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಈ ಒಂದನೇ ಪಾಯಿಂಟ್ನಲ್ಲಿ ಬರೋಬ್ಬರಿ 12 ಅಡಿ ಆಳ ಆದ್ರೂ ಈ JCB ಮೂಲಕವಾಗಿ ತೆಗೆಯೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಯಾಕಂದ್ರೆ ಬಹುದಿನಗಳಿಂದ ಸದ್ದು ಮಾಡ್ತಿರುವಂತಹ ವಿಚಾರ ಇದು. ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಬೇಕೇ ಬೇಕು. 4 ಅಡಿ ಆಗಿದಾಗ್ಲೂ ಅಲ್ಲಿ ಏನೂ ಸಿಗಲಿಲ್ಲ. ಆಗ ಅನಾಮಿಕ ವ್ಯಕ್ತಿ ಅದನ್ನು ಒಪ್ಪಲಿಲ್ಲ. ಹಾಗಾಗಿ ಆತ ಹೇಳೋವರೆಗೂ ಮತ್ತಷ್ಟು ಅಡಿ ಉತ್ಖನನ ಮಾಡೋದಕ್ಕೆ ಹಿಟಾಚಿ ಮೂಲಕವಾಗಿ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ DIG Anucheth ಅವರು ಭೇಟಿ ನೀಡಿದ್ರು. ಅಲ್ಲದೆ ಆ ಅನಾಮಿಕನ ಬಳಿ ಕೆಲಕಾಲ ಚರ್ಚೆ ಮಾಡಿದ್ದಾರೆ ಎನ್ನಲಾಗಿದೆ. ಒಟ್ಟಾರೆಯಾಗಿ ದೂರುದಾರನ ಸಮ್ಮುಖದಲ್ಲೇ ಆತ ಹೇಳಿದಂತೆಯೇ SIT ತಂಡ ಎಷ್ಟು ಆಳಕ್ಕೆ ಬೇಕೋ ಅಷ್ಟು ಆಳಕ್ಕೆ ಅಗೆಯುವಂತಹ ಕೆಲಸವನ್ನ ಮಾಡ್ತಾ ಇದೆ. ದೊಡ್ಡ ಪ್ರದೇಶವಾದರೂ ಪರವಾಗಿಲ್ಲ, ಆತ ತಿಳಿಸಿದಂತಹ ಸ್ಥಳ ಮಾತ್ರವಲ್ಲದೆ ಅಕ್ಕಪಕ್ಕದ ಸ್ಥಳದಲ್ಲಿಯೂ ಹಿಟಚಿ ಮೂಲಕವಾಗಿ ಅಗೆದು ಏನಾದರೂ ಅವಶೇಷಗಳು ಸಿಗುತ್ತಾ ಅನ್ನುವಂತಹ ಪತ್ತೆ ಕಾರ್ಯಕ್ಕೆ ಮುಂದಾಗಿದೆ. ಸದ್ಯ SIT ತನಿಖೆಯ ಪ್ರಗತಿಯನ್ನು ಗಮನಿಸ್ತಾ ಇದ್ರೆ ಈ ಒಂದು ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯ ಸಿಗುವುದಂತೂ ಖಂಡಿತ. ಪ್ರಕರಣದ ಸತ್ಯಾಸತ್ಯತೆ ಸದ್ಯದಲ್ಲೇ ಹೊರಬರಲಿದೆ. ಹಾಗಾದ್ರೆ ವೀಕ್ಷಕರೇ, ಈ ಧರ್ಮಸ್ಥಳ ಕೇಸ್ ಕುರಿತಾಗಿ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.